ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ಕರೆಂಟ್ ಸಿಚುವೇಶನಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ, ಯಾವ ವ್ಯಕ್ತಿಯ ಬಗ್ಗೆ ಹಗಲು ರಾತ್ರಿ ಆಲೋಚನೆ ಮಾಡ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ, ಆ ವ್ಯಕ್ತಿ ನಿಮಗೆ ಬೇಕು, ಆ ವ್ಯಕ್ತಿಯ ಪ್ರೀತಿ ಬೇಕು, ಅವ್ರು ನನ್ನ ಜೊತೆ ಮಾತನಾಡಬೇಕು ಅಂತ ಹಂಬಲಿಸ್ತಾ ಇದ್ದೀರಾ, ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನುಂಟು ಭಾವನೆ, ಏನಾಗ್ತಾ ಉಂಟು ಈ ಸಂಬಂಧದಲ್ಲಿ, ಆ ವ್ಯಕ್ತಿಯಲ್ಲಿ ಏನಾದರೂ ಒಂದು ಬದಲಾವಣೆಯನ್ನು ಕಾಣಬಹುದಾ, ಅಥವಾ ಆ ವ್ಯಕ್ತಿಯ ಮುಂಚಿನ ಥರವೇ ಚೇಂಜ್ ಆಗಿ ನಿಮ್ಮ ಲೈಫಲ್ಲಿ ಬರ್ತಾರಾ? ಇವಾಗ ಇದ್ದರೆ ಅವರು ಚೆನ್ನಾಗಿ ಮಾತನಾಡ್ತಾ ಇಲ್ಲ, ಕಾಲ್ ತೆಗ್ತಾ ಇಲ್ಲ, ನಂಬರ್ ಬ್ಲಾಕ್ ಮಾಡಿದ್ದಾರೆ, ಸೊ ನನ್ನನ್ನು ನೋಡಿದರೆ ಅವರಿಗೆ ಆಗ್ತಾ ಇಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿ ನೀವೇನು ಮಾಡಬೇಕು? ಈ ರಿಲೇಷನ್ಶಿಪ್ ಸರಿಯಾಗಬೇಕು ಅಂದರೆ, ನಿಮ್ಮ ವ್ಯಕ್ತಿ ನಿಮಗೆ ಸಿಗಬೇಕು ಅಂದರೆ ನೋಡುವ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಯ ಹೆಸರನ್ನು ಮೂರು ಹೇಳಿಬಿಟ್ಟು ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ವ್ಯಕ್ತಿಯ ಹೆಸರನ್ನು ಹೇಳ್ಕೊಂಡು. ಇಲ್ಲಿ ಕರೆಂಟ್ ಸಿಚುವೇಶನಲ್ಲಿ ನೀವು ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ನಿಮ್ಮ ಲೈಫ್ ಬಗ್ಗೆ ನೀವು ಕೇರ್ ಮಾಡ್ತಾ ಇಲ್ಲ, ಇಲ್ಲಿ ತುಂಬ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇದ್ದೀರಾ ನೀವು. ನಿಮ್ಮ ವ್ಯಕ್ತಿಯ ಪರಿಸ್ಥಿತಿ ನೋಡೋದಾದರೆ ನಿಮ್ಮ ವ್ಯಕ್ತಿ ವೇಟ್ ಮಾಡ್ತಾ ಇದ್ದಾರೆ, ಯಾವುದಾದ್ರೂ ಒಂದು ಒಳ್ಳೆ ಟೈಮ್ ಬರಲಿ, ಸಮಯ ಬರಲಿ, ಮೀಟ್ ಆಗುವ, ಮಾತನಾಡಿಸುವ, ಈ ರಿಲೇಷನ್ಶಿಪ್ ಬಗ್ಗೆ ಇವರಿಗೂ ಒಂದು ಕ್ಲಾರಿಟಿ ಕೊಡುವ ಅಂತ. ಮತ್ತು ಇಲ್ಲಿ ಕೆಲವೊಂದು ವಿಷಯಗಳನ್ನು ಅವರು ಹೈಡ್ ಮಾಡಿ ಇಟ್ ಇಟ್ಟಿದ್ದಾರೆ, ನಿಮ್ಮ ಜೊತೆ ಹೇಳಲಿಲ್ಲ. ಈ ಸಂಬಂಧದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಅದು ಸರಿ ಆಗ್ತಾ ಇತ್ತು, ಅವರು ಕ್ಲಿಯರ್ ಆಗಿ ನಿಮ್ಮ ಜೊತೆ ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ಕೊಂಡಿಲ್ಲ, ಎಲ್ಲನೂ ಅಂದರೆ ಮರೆ ಮಾಡ್ತಾ ಹೋದರು. ಸೊ ಎಲ್ಲ ಒಂದು ಕಡೆ ಕೆಲವೊಂದನ್ನು ಹೈಡ್ ಮಾಡಿದ್ರಿಂದ ಆ ವ್ಯಕ್ತಿ ಒಂದು ರೀತಿಯಲ್ಲಿ ಸೀಕ್ರೆಟನ್ನು ಮೇಂಟೈನ್ ಮಾಡಿದ್ರು ಅಂತ ಹೇಳಿದರೆ ತಪ್ಪಾಗಲ್ಲ. ಇಲ್ಲಿ ನೀವು ಹೇಗೆ ಓಪನ್ ಆಗಿದ್ದೀರಾ, ನೀವು ತುಂಬ ನೋಡಿ ಆ ವ್ಯಕ್ತಿಯ ಬಿಹೇವಿಯರನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಅವರನ್ನು ಸ್ವಲ್ಪ ನೆನಪು ಮಾಡಿಕೊಂಡು ಅವ್ರು ನಿಮ್ಮ ಜೊತೆ ಇದ್ದಾಗ ಯಾವ ಥರ ಇದ್ದರು ಅಂತ. ಇದು ಜನರಲ್ ಆಗಿರುತ್ತೆ, ಇದು ಎಲ್ಲರಿಗೂ ಅನ್ವಯ ಆಗಬೇಕು ಅಂತ ಇಲ್ಲ ಈಗ ನಾನು ಹೇಳುವಂಥದ್ದು. ಸೊ ಆ ವ್ಯಕ್ತಿ ನೋಡಿ ಯಾವ ಥರ ಇದ್ದರು, ಕೆಲವೊಂದು ಸಲ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡ್ತಾ ಇದ್ರು, ಮತ್ತು ಕೆಲವೊಂದು ಸಲ ಡಲ್ ಆಗಿದ್ರು. ನಿಮ್ಮ ಜೊತೆ ಇದ್ರೂ ಅವರ ಹ್ಯಾಪಿ ಫೀಲಿಂಗ್ ಇರಲಿಲ್ಲ, ಮುಖದಲ್ಲಿ ಆ ಒಂದು ಸಂತೋಷದ ಭಾವನೆ ಇರಲಿಲ್ಲ, ನಗು ಇರಲಿಲ್ಲ. ಸೊ ನಿಮ್ಮ ಜೊತೆ ಇದ್ರೂ ಅವರ ಮನಸ್ಸು ಎಲ್ಲ ಒಂದು ಕಡೆ ಇರ್ತಾ ಇತ್ತು. ಸೊ ಒಂದು ರೀತಿಯಲ್ಲಿ ಆ ವ್ಯಕ್ತಿಯಲ್ಲಿ ಮುಖದಲ್ಲಿ ನಗು ಇಲ್ಲ, ಡಲ್ ಫೀಲಿಂಗ್. ಸೊ ಏನೋ ಬೇಕಾ ಬೇಡವಾ ಆ ಥರ ಇದ್ದರು. ಸೊ ಇದೆಲ್ಲ ಏನು ಸೂಚಿಸುತ್ತೆ ನಿಮಗೆ ನೋಡಿ, ಯಾರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರು ಆ ಥರ ಇದ್ದರು. ಸೊ ಅವ್ರ ಲೈಫಲ್ಲಿ ಏನೋ ಒಂದು ಅವರ ವಿಷಯಗಳನ್ನು ಮುಚ್ಚಿಟ್ಟಿದ್ದಾರೆ, ಯಾವುದನ್ನು ಕೂಡ ನಿಮ್ಮ ಜೊತೆ ಓಪನ್ ಆಗಿ ಹೇಳುವಂತಹ ಪ್ರಯತ್ನವನ್ನು ಆ ವ್ಯಕ್ತಿ ಮಾಡಿಲ್ಲ.
ಬಟ್ ಇಲ್ಲಿ ಕೆಲವೊಂದು ಘಟನೆಗಳನ್ನು ನೀವು ಕೂಡ ನಿಮ್ಮ ಲೈಫಲ್ಲಿ ಮರೆತು ಬಿಡಬೇಕಾಗುತ್ತೆ. ಈ ವ್ಯಕ್ತಿಯಿಂದ ನಿಮಗೆ ಕೆಲವೊಂದು ಸಮಸ್ಯೆಗಳು ಉಂಟಾಗಿದೆ, ಆದ್ರೂ ನೀವು ಈ ವ್ಯಕ್ತಿಯನ್ನು ಬಿಟ್ಟಿಲ್ಲ, ಹೌದಾ ಅಲ್ವಾ ಹೇಳಿ? ಕೆಲವೊಂದು ಸಮಸ್ಯೆಗಳನ್ನು ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮಾಡಿದ್ದಾರೆ, ಆದ್ರೂ ನೀವು ಇವರೇ ಬೇಕು ಇವರೇ ಬೇಕು ಅಂತ ಸೊ ಅವರು ರಿಟರ್ನ್ ಬರೋ ತನಕ ವೆಯ್ಟ್ ಮಾಡ್ತಾ ಇದ್ದೀರಾ. ಇಲ್ಲಿ ನಿಮ್ಮ ಜೀವನದ ಬಗ್ಗೆ ನಿಮಗೆ ಏನು ಅರ್ಥ ಆಗ್ತಾ ಇಲ್ಲ. ಆದರೆ ಇಲ್ಲಿ ಒಂದು ರೀತಿಯಲ್ಲಿ ನಿಮ್ಮ ಲೈಫೇ ಇಲ್ಲಿ ಸೆಕ್ಯೂರ್ ಆಗಿಲ್ಲ. ನೀವು ಅಂದ್ಕೊಳ್ಬೋದು ನನ್ನ ಲೈಫಿಗೆ ಏನಾಗಿದೆ, ಚೆನ್ನಾಗಿ ಉಂಟು ಅಂತ. ಸೊ ಒಮ್ಮೆ ನೋಡಿ, ಸರಿಯಾಗಿ ಆಲೋಚನೆ ಮಾಡಿ, ನಿಮ್ಮ ಲೈಫಲ್ಲಿ ನೀವು ಸೆಕ್ಯೂರ್ ಆಗಿದ್ದೀರಾ? ನಿಮ್ಮ ಲೈಫಲ್ಲಿ ನೀವು ಅಂದುಕೊಂಡ ರೀತಿಯಲ್ಲಿ ಇದ್ದೀರಾ? ಏನಾಗ್ತಾ ಉಂಟು ನಿಮ್ಮ ಬಗ್ಗೆ ನೀವು ಏನು ಆಲೋಚನೆ ಮಾಡ್ತಾ ಇಲ್ಲ, ನಿಮ್ಮ ವ್ಯಕ್ತಿಯ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಲ್ಲ. ಇವತ್ತಿನ ಪ್ರಾರ್ಥನೆ ಕೂಡ ನಿಮ್ಮ ವ್ಯಕ್ತಿಗೇನೆ ಮೀಸಲಾಗಿರುತ್ತೆ ನಿಮ್ಮ ಲೈಫಲ್ಲಿ, ಹೌದಾ ಅಲ್ವಾ? ಇಲ್ಲಿ ಒಂದು ರೀತಿಯಲ್ಲಿ ಇಲ್ಲಿ ಕೆಲವರಿಗೆ ನೀವು ಅಪಾರ್ಚುನಿಟೀಸ್ ಬರ್ಬೋದು, ಅದು ಬಿಸ್ನೆಸ್ ರಿಲೇಟೆಡ್ ಅಥವಾ ಮ್ಯಾರೇಜ್ ರಿಲೇಟೆಡ್ ಅಥವಾ ಪ್ರೀತಿಯ ವಿಷಯದಲ್ಲಿ ಇರ್ಬೋದು, ಹೊಸ ಪ್ರಪೋಸಲ್ ಬರ್ಬೋದು. ಇನ್ನು ಕೆಲವರಿಗೆ ರಿಟರ್ನ್ ಅವರೇ ರಿಟರ್ನ್ ಲೈಫಲ್ಲಿ ಬರ್ತಾರೆ. ಇಲ್ಲಿ ಒಂದು ಸೆಲೆಬ್ರೇಷನ್ ಅನ್ನೋದು ಉಂಟು. ಬಟ್ ಇಲ್ಲಿ ನೀವು ತಾಳ್ಮೆ ಅನ್ನೋದು ಇರಬೇಕು. ಯಾವುದೇ ಒಂದು ಕಾರಣಕ್ಕೆ ಕೆಲವೊಂದು ಘಟನೆಗಳ ಬಗ್ಗೆ ಆ ವ್ಯಕ್ತಿಯ ಜೊತೆ ಕೇಳದೇನೆ ಇದ್ರೇ ಉತ್ತಮವಾಗಿರುತ್ತೆ. ಏನಕ್ಕೆ ಅಂದರೆ ಕೇಳಲಿಕ್ಕೆ ಹೋದರೆ ಇಲ್ಲಿ ಮನಸ್ತಾಪಗಳಾಗುತ್ತೆ, ಜಗಳ ಆಗುವಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಕಾಣ್ತಾ ಉಂಟು. ಹಾಗಾಗಿ ನೀವು ಎಷ್ಟು ಸೈಲೆಂಟ್ ಆಗಿರ್ತೀರಾ, ಈ ಸಂಬಂಧ ಬೇಕು, ಈ ರಿಲೇಷನ್ಶಿಪ್ ಬೇಕು, ನಿಮ್ಮ ಹುಡುಗನ ಪ್ರೀತಿ ಬೇಕು, ಹುಡುಗಿಯ ಪ್ರೀತಿ ಬೇಕು, ಅಥವಾ ಹಸ್ಬೆಂಡ್ ವೈಫ್ ಮನೆ ಬಿಟ್ಟು ಹೋಗಿದ್ದಾರೆ, ಸೊ ಅವ್ರು ರಿಟರ್ನ್ ಬರಬೇಕು ಅಂದ್ರೂ ಸೊ ಇಲ್ಲಿ ತಾಳ್ಮೆಯಿಂದ ಇರಬೇಕು. ನೀನು ಬರಲಿಲ್ಲ ಅಂದರೆ ನನಗೇನು, ನೀವು ಕಾಲ್ ಮಾಡಿಲ್ಲ ಅಂದರೆ ನನಗೇನು, ಸೊ ಆ ಥರ ರಫ್ ಆ್ಯಂಡ್ ಟಫ್ ಆಗಿ ಮಾತನಾಡಲಿಕ್ಕೆ ಹೋಗಬೇಡಿ. ಸೊ ಏನಕ್ಕಂದ್ರೆ ಆ ವ್ಯಕ್ತಿ ಒಂದು ರೀತಿಯಲ್ಲಿ ನೆಗೆಟಿವ್ ಶೇಡಲ್ಲಿದ್ದಾರೆ, ಹಾಗೇನೆ ನೆಗೆಟಿವ್ ಎನರ್ಜಿಯಲ್ಲಿದ್ದಾರೆ. ಸೊ ಅಲ್ಲಿ ಆ ವ್ಯಕ್ತಿಗೆ ಕೆಲವರು ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿದ್ದಾರೆ, ಕೆಲವರಿಗೆ ನಿಮ್ಗೆ ಗೊತ್ತಿರುತ್ತೆ ಯಾರೆಲ್ಲ ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿದ್ದಾರೆ ಅಂತ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ, ಅದು ಕೂಡ ಇಲ್ಲಿ ಒಂದು ಸಮಸ್ಯೆ ಆಗಿ ಕಾಣ್ತಾ ಉಂಟು. ಮತ್ತೊಂದು ಕಡೆಯಲ್ಲಿ ಇಲ್ಲಿ ನಿಮಗೆ ಕೆಲವರು ಇಲ್ಲಿ ಸೊ ಬೇರೆ ಕಡೆಗೆ ಹೋಗುವಂಥ ಚಾನ್ಸಸ್ ಉಂಟು, ಜಾಬ್ ಇರ್ಬೋದು ಅಥವಾ ಬಿಸ್ನೆಸ್ ರಿಲೇಟೆಡ್ ಇರ್ಬೋದು. ಸೊ ನಿಮಗೆ ಇಲ್ಲಿ ಒಂದು ಹೊಸ ಬೆಳಕು ಅನ್ನೋದು, ಹೊಸ ಲೈಫ್ ಅನ್ನೋದು, ಒಂದೇನೋ ಒಂದು ನ್ಯೂ ಆಗಿ ಹೊಸದಾಗಿ ನಿಮಗೆ ಕಾಣಿಸ್ತಾ ಉಂಟು. ಸೊ ಕೆಲವೊಂದನ್ನು ನಾವು ಪಡ್ಕೊಳ್ಬೇಕಂದ್ರೆ ಕೆಲವೊಂದನ್ನು ಮರೆತು ಬಿಡಬೇಕು, ಕೆಲವೊಂದಿಂದ ನಾವು ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಬೇಕಾಗುತ್ತೆ. ಸೊ ಅದು ಕರೆಕ್ಟಾಗಿ ಆಲೋಚನೆ ಮಾಡಿ ತಪ್ಪು ನಿರ್ಧಾರಗಳನ್ನು ತಗೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಡಿ. ಇಲ್ಲಿ ಏನು ನೋಡಿ ಪಾಸಿಟಿವ್ ಆಗಿ ಲೈಫಲ್ಲಿ ಏನು ಬರ್ತಾ ಉಂಟು ಅದನ್ನು ನೀವು ತಗೊಳ್ಬೇಕಾಗುತ್ತೆ. ಮನಸ್ಸಿಗೆ ಜಾಸ್ತಿ ನೆಗೆಟಿವ್ ಆಲೋಚನೆಗಳು, ನೋವು, ದುಃಖ ಅಂದರೆ ಆಲೋಚನೆ ಮಾಡಬಾರ್ದು. ಆಲೋಚನೆ ಬರುವುದನ್ನು ಹೇಗೆ ನಿಲ್ಲಿಸುವುದು ಅಂತ ನೀವು ಕೇಳ್ಬೋದು. ಸೊ ಅದೇ ಆಲೋಚನೆ ಮಾಡ್ತಾ ಇದ್ದರೆ ನಿಮ್ಮನ್ನು ನೀವು ಯಾವಾಗ ಪ್ರೀತಿ ಮಾಡ್ತೀರಾ, ನಿಮ್ಮ ಮನೆಯವರನ್ನು ಯಾವಾಗ ಪ್ರೀತಿ ಮಾಡ್ತೀರಾ? ನಿಮ್ಮನ್ನು ನೀವು ಪ್ರೀತಿ ಮಾಡಿಲ್ಲ ಅಂದರೆ ನಿಮ್ಮ ಎದುರಿನ ವ್ಯಕ್ತಿಯನ್ನು ಯಾವ ಥರ ಪ್ರೀತಿ ಮಾಡಲಿಕ್ಕೆ ಸಾಧ್ಯ ಉಂಟು? ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಬೇಕು. ನಿಮ್ಮ ಹೆಲ್ತ್ ಇರ್ಬೋದು, ಒಂದು ಏನು ಎನ್ವೈರ್ಮೆಂಟ್ ಉಂಟು ನೋಡಿ, ಸುತ್ತಲಿನ ಪರಿಸರ, ಅದ್ರ ಜೊತೆ ನೀವು ತುಂಬ ಖುಷಿಯಾಗಿರಬೇಕು. ಆವಾಗ ಎಲ್ಲನೂ ಆಟೋಮೆಟಿಕ್ ಒಂದು ರೀತಿಯಲ್ಲಿ ವೈಬ್ರೇಷನ್ ಎನರ್ಜಿ ನಿಮ್ಮವರಿಗೂ ಪಾಸ್ ಆಗುತ್ತೆ. ನೀವೇ ನೆಗೆಟಿವ್ ಎನರ್ಜಿಯಲ್ಲಿದ್ದರೆ ಸೊ ಹಾಗಾಗಿ ಇಲ್ಲಿ ಒಂದು ರೀತಿಯಲ್ಲಿ ನೀವು ಪಾಸಿಟಿವ್ ಆಗಿರಬೇಕು. ದುಃಖ ಆಗುತ್ತೆ, ಕಣ್ಣೀರು ಬರುತ್ತೆ, ಎಲ್ಲನೂ ಸರಿ. ಮನಸ್ಸು ಎಷ್ಟು ಅಂತ ನೋವು ತಡ್ಕೊಳ್ಳುತ್ತೆ ಅಂತ ನೀವು ಕೇಳ್ಬೋದು. ಎಲ್ಲನೂ ನನಗೆ ಅರ್ಥ ಆಗುತ್ತೆ. ಕೆಲವೊಂದು ಸಲ ನಿಮಗೆ ಒಳ್ಳೇದಾಗಬೇಕು. ಇವತ್ತಿನ ಜೀವನ ಈ ಥರ ಉಂಟು, ನಾಳೆ ಇದೇ ಥರ ಇರಲ್ಲ. ಸೊ ಹಾಗಾಗಿ ನಿಮ್ಮನ್ನು ನೀವು ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಬೇಕು. ಸೊ ಸ್ಟ್ರೆಸ್ ಫ್ರೀ ಆಗಿರಬೇಕು. ಒತ್ತಡ ಜಾಸ್ತಿ ಮಾಡ್ಕೊಳ್ಬೇಡಿ, ಅದು ನಿಮಗೆ ನಿಮ್ಮ ಜೀವನಕ್ಕೆ ಒಳ್ಳೆಯದಲ್ಲ. ಏನಕ್ಕಂದರೆ ತುಂಬ ಇಲ್ಲಿ ಕೆಲವರು ಕಣ್ಣೀರು ಹಾಕ್ತಾ ಇದ್ದೀರಾ, ಸೊ ತುಂಬ ದುಃಖ ಪಡ್ತಾ ಇದ್ದೀರಾ, ಚೆನ್ನಾಗಿ ನಿದ್ದೆ ಮಾಡ್ತಾ ಇಲ್ಲ ಇಲ್ಲಿ. ಸೊ ಅದು ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಾ ಉಂಟು. ಇವಾಗ ಹಿಂದೆ ಏನೋ ಒಂದು ಘಟನೆ ನಡೆದಿದೆ, ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದರೆ ಸೊ ಇವಾಗ ಇರುವಂತಹ ಖುಷಿ ಇರ್ಬೋದು, ನಾಳೆ ಬರುವಂತಹ ಖುಷಿ, ಸಂತೋಷ, ನೆಮ್ಮದಿ ಇರ್ಬೋದು, ಎಲ್ಲನೂ ಎಲ್ಲೋ ಒಂದು ಕಡೆ ಅದು ಎಲ್ಲವನ್ನು ಕಸಿದು ಬಿಡುತ್ತೆ. ಮತ್ತು ಇಲ್ಲಿ ಒಂದು ನಿಮ್ಮ ಯಾರು ಗುರುಗಳಿದ್ದಾರೆ ಅಥವಾ ನಿಮ್ಮ ಇಷ್ಟ ದೈವ ದೇವರು ಯಾರಿದ್ದಾರೆ ಅವರನ್ನೊಂದು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ರಿಲೇಷನ್ಶಿಪ್ಪಲ್ಲಿ ಒಂದು ಏನೇ ಒಂದು ಸಮಸ್ಯೆಗಳಿದ್ರು ಅದು ಸರಿಯಾಗಬೇಕು ಅಂತ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ನಿಮ್ಮ ಪರವಾಗಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ, ನಿಮ್ಮ ವ್ಯಕ್ತಿಗೋಸ್ಕರ, ನಿಮಗೋಸ್ಕರ. ಸೊ ಇಲ್ಲಿ ಎಲ್ಲೋ ಎಲ್ಲೋ ಒಂದು ಕಡೆಯಲ್ಲಿ ಸ್ವಲ್ಪ ಕ್ಲಾಶಸ್ ಇರ್ಬೋದು, ಈಗೋ ಪ್ರಾಬ್ಲಮ್ ಇರ್ಬೋದು, ಸೊ ಥರ್ಡ್ ಪಾರ್ಟಿ ಎನರ್ಜೀಸ್ ಉಂಟು. ಹಾಗಾಗಿ ಇಲ್ಲಿ ತಾ ಆದಷ್ಟು ನೀವು ತಾಳ್ಮೆಯಿಂದ ಇರಬೇಕು. ಸೊ ನಿಮ್ಮ ವ್ಯಕ್ತಿ ಏನು ಅಂತ ನಿಮಗೆ ಗೊತ್ತುಂಟು, ನೀವು ಹೇಗೆ ಅಂತ ನಿಮಗೆ ಗೊತ್ತುಂಟು, ನಿಮ್ಮ ಪ್ರೀತಿ ಹೇಗೆ ಅಂತ ನಿಮಗೆ ಗೊತ್ತುಂಟು, ನಿಮ್ಮ ಈ ಫ್ರೆಂಡ್ಶಿಪ್ ಇರ್ಬೋದು, ಯಾವುದೇ ಒಂದು ರೀತಿಯ ಸಂಬಂಧ ಇರ್ಬೋದು, ಯಾವ ಥರ ಉಂಟು ಅಂತ ನಿಮಗೆ ಗೊತ್ತುಂಟು. ಸೊ ಅದನ್ನು ನೀವು ಬೇರೆಯವರಿಗೆ ಹೇಳಿಬಿಟ್ಟು ಅವರು judgement ಕೊಡುವಂಥ ಅವಶ್ಯಕತೆ ಇರುವುದಿಲ್ಲ. ಇಲ್ಲಿ ನೀವು ಕೆಲವೊಂದು ಸಲ ಇಲ್ಲಿ ತುಂಬ ಬೇರೆಯವರನ್ನು ನಂಬಿ ತುಂಬ ಮೋಸ ಹೋಗ್ತೀರ. ಸೊ ಇದೇ ನಿಮ್ಮ ಲೈಫಲ್ಲಿ ತುಂಬ ಸಲ ನಿಮಗೆ ನೋವು ಕೊಟ್ಟಿದೆ, ಕಷ್ಟ ಕೊಟ್ಟಿದೆ, ಸಮಸ್ಯೆಗಳನ್ನು ತಂದೊಡ್ಡಿದೆ. ಇನ್ನು ಮೇಲೆ ಆದ್ರೂ ಸ್ವಲ್ಪ ನಿಮ್ಮ ಬಗ್ಗೆ ನೀವು ಕೇರ್ಫುಲ್ ಆಗಿರಿ. ಮಾತನಾಡುವಾಗ ಇರ್ಬೋದು, ಕೆಲವು ವಿಷಯಗಳನ್ನು ಶೇರ್ ಮಾಡುವಾಗ ಇರ್ಬೋದು. ಸೊ ಎಲ್ಲರೂ ನನ್ನವರೇ ಅಂತ ನೀವು ಎಲ್ಲವನ್ನು ಶೇರ್ ಮಾಡ್ತಾ ಹೋದರೆ ಸೊ ಕೊನೆಗೆ ನಿಮ್ಮವರು ಯಾರೂ ಇರಲ್ಲ, ನೀವು ಒಬ್ಬಂಟಿಯಾಗಿರ್ತೀರ. ಸೊ ಅಂದರೆ ಇಲ್ಲಿ ಆ ಥರನೂ ಎನರ್ಜೀಸ್ ಉಂಟು. ಏನೇ ಒಂದು ಸಮಸ್ಯೆ ನೋವಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ಒಂದು ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ. ಸೊ ಅದನ್ನು ಹಾಕ್ಕೊಳ್ಳಿ. ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಎಡಗೈಗೆ ಹಾಕ್ಕೊಳ್ಬೇಕಾಗುತ್ತೆ. ತುಂಬ ಪಾಸಿಟಿವ್ ರಿಸಲ್ಟನ್ನು ಕೊಡುತ್ತೆ ಇದು. ಇದರಿಂದ ನಿಮ್ಮ ಪ್ರೀತಿ ಆಕರ್ಷಣೆಯಾಗುತ್ತೆ, ನಿಮ್ಮ ಪ್ರೀತಿಯಲ್ಲಿರುವಂಥ ಎಲ್ಲ ಸಮಸ್ಯೆಯೂ ದೂರ ಆಗುತ್ತೆ. ಈ ಬ್ರಾಸ್ಲೆಟನ್ನು ಮದುವೆ ಆದವರು ಹಾಗೆಯೇ ಮದುವೆ ಆಗದವರು ಕೂಡ ಧರಿಸ್ಬೋದು. ಸೊ ನಿಮಗೆ ವೆರಿ ಅಂದರೆ ವೆರಿ ಸೂನ್ ನಿಮಗೆ ಒಂದು ಪ್ರಪೋಸಲ್ ಬರೋದಿರ್ಬೋದು, ಅಥವಾ ನೀವು ಇಷ್ಟಪಟ್ಟಂಥ ವ್ಯಕ್ತಿಯನ್ನು ಮದುವೆ ಆಗೋದಿರ್ಬೋದು. ಸೊ ಎಲ್ಲನೂ ಈ ಬ್ರಾಸ್ಲೈಟಿಂದ ಆಗುತ್ತೆ. ಜಸ್ಟ್ ಇಮ್ಯಾಜಿನೇಷನ್ ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು.
ಈ ರೋಸ್ ಕ್ರಾಸ್ ಬ್ರಾಸ್ಲೆಟದ್ದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಹಾಗೆಯೇ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ. ಸರ್ಟಿಫೈಡ್ ಕಂಪನಿಯದ್ದು ಲಿಂಕ್ ಹಾಕಿರ್ತೇನೆ. ನಾನೇ ನನ್ನ ಕ್ಲೈಂಟ್ಸ್ಗೆ ಪರ್ಚೇಸ್ ಮಾಡಿ ಕೊಟ್ಟಿದ್ದೇನೆ. ಸೊ ಅದನ್ನೇ ಯಾರಿಗಾದರೂ ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಕೂಡ ಉಂಟು. ಮತ್ತು ಏನೇ ಒಂದು ಸಮಸ್ಯೆ ಇದ್ದು ನನ್ನ ಜೊತೆ ಹೇಳಿ. ತಪ್ಪು ನಿರ್ಧಾರಗಳನ್ನು, ತಪ್ಪು ಆಲೋಚನೆಗಳನ್ನು ಮಾಡಬೇಡಿ. ಅತಿಯಾಗಿ ನೊಂದ್ಕೊಳ್ಬೇಡಿ. ನಿಮ್ಮನ್ನು ನೀವು ಕತ್ತಲಿನ ದಾರಿಗೆ ತಳ್ಳಬೇಡಿ. ಖುಷಿಯಾಗಿರಿ. ಎಲ್ಲೋ ಒಂದು ಕಡೆ ನಿಮಗೆ ಬೆಳಕು ಕಾಣೇ ಕಾಣಿಸುತ್ತೆ. ನಾನು ಏನೆಲ್ಲ ಕೆಲವೊಂದು ಪರಿಹಾರಗಳನ್ನು ಹೇಳಿದ್ದೇನೆ, ಅದನ್ನೆಲ್ಲ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಮನ್ನು ನೀವು ಪ್ರೀತಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.